ಅಂತ ಒಂದಿದೆ ಅದೇನು ಅಂದರೆ ಇನ್ಫಾರ್ಮೇಷನ್ ಯಾವುದೋ ಹತ್ತು ಸಾವಿರ ವರ್ಷದಿಂದ ಒಬ್ಬ ಋಷಿ ಒಂದು ಒಳ್ಳೆ ಮಾತು ಹೇಳಿದರೆ ಅದಕ್ಕೆ ಪುನರ್ಜನ್ಮ ಇರುತ್ತೆ ಇನ್ಫಾರ್ಮೇಷನ್ ಕೆನ್ ಟೇಕ್ ರೀಬರ್ಸ್ ಅಂತ ಇವತ್ತು ಕರ್ನಾಟಕದಲ್ಲಿ ರಂಗಭೂಮಿಗೆ ಚೈತನ್ಯ ಕೊಟ್ಟವರು ಲಂಕೇಶ್ ಮೇಷ್ರು ಹೌದಾ ಸಮಾಜದಲ್ಲಿ ಒಂದು ಹೊಸ ವೈಚಾರಿಕ ಚೈತನ್ಯ ಕೊಟ್ಟಿದ್ದು ಲಂಕೇಶ್ ಮೇಷ್ಟ್ರು ಇಡೀ ಭಾರತಕ್ಕೆ ಪತ್ರಿಕೆಗಳಿಂದ ಸರ್ಕಾರಗಳನ್ನು ಬದಲಾಯಿಸ್ಬೋದು ಅನ್ನೋ ಶಕ್ತಿಯನ್ನು ತೋರಿಸ್ಕೊಟ್ಟಿದ್ದು ಲಂಕೇಶ್ ಮೇಷ್ಟ್ರು ಅಂದರೆ ಆ ಮೇಷ್ಟ್ರು ತೀರೋಗಿದ್ದರು ಅವರ ಇನ್ಫಾರ್ಮೇಷನ್ ಗೌರಿ ಒಳಗೆ ಬಂದು ಗೌರಿ ತೀರೋಗಿದ್ದರು ಗೌರಿಯಿಂದ ಇಂದ್ರಜಿತ್ ಬಂದು ಇಂದ್ರಜಿತ್ ಅದಕ್ಕೆ ಜೀವ ಕೊಟ್ಟಿದ್ದಾರೆ ಅರ್ಥ ಆಯ್ತಾ ಭಾವ ಬಳಿ ಯಾವತ್ತೂ ಸಹ ಇಲ್ಲ ಯದ್ಭಾವಂ ತದ್ಭವತಿ ಅಂತ ಒಬ್ಬ ಋಷಿ ಹೇಳಿದರೆ ಅದು ಜೀವನದ ಜೊತೆಯಲ್ಲಿ ಮರಿ ಹಾಕ್ಕೊಂಡು ಮರಿ ಹಾಕ್ಕೊಂಡು ಬರುತ್ತೆ ಮೇಷ್ಟ್ರು ಅವತ್ತು ಏನು ಬಿದ್ದಿದ್ರೋ ಇವತ್ತು ಗೌರಿ ಮುಖಾಂತರ ಇಂದ್ರಜಿತ್ ಅವರು ಕರ್ನಾಟಕಕ್ಕೆ ಇದ್ದಾರೆ ಸಿನಿಮಾದಲ್ಲಿ ಆ ವಿಷಯ ಅವ್ರು ಎಷ್ಟು ಹೇಳಿದಾರೋ ಗೊತ್ತಿಲ್ಲ ನಮ್ನುತ್ತೋ ಗೊತ್ತಿಲ್ಲ ಅವರು ಹೇಳಿದ್ದಾರೋ ಇಲ್ಲವೋ ಗೊತ್ತಿಲ್ಲ ಅವ್ರಿಗೆ ಹೇಳ್ಬೇಕು ಅಂದ್ ಇಷ್ಟ ಇದೆಯಲ್ಲೋ ಗೊತ್ತಿಲ್ಲ ಗ್ಲಾಮರ್ ಸಿನಿಮಾದಲ್ಲಿ ಸುಮ್ಮನೆ ಅದು ತೇಲಿಸಿದ್ದಾರೋ ಇಲ್ಲೋ ಗೊತ್ತಿಲ್ಲ ಆದರೂ ಆ ಟೈಟ್ಲ್ ಇದೆಯಲ್ಲ ಆ ಟೈಟ್ಲು ಒಂದು ಚರಿತ್ರೆ ಒಂದು ಧ್ವನಿ ಒಂದು ಪ್ರತಿಭಟನೆ ಅದನ್ನು ಆ ಟೈಟ್ಲ್ ಹೇಳುತ್ತೆ ಇಂದ್ರಜಿತಿಗೆ ಸರ್ ಇಪ್ಪತ್ತು ವರ್ಷದ ಹಿಂದೆ ಒಂದು ಸಿನಿಮಾ ಇಟ್ಟಾಗುತ್ತೆ ಅದೇ ಕಲಾವಿದನ್ನು ಒಂದು ವೇದಿಕೆ ಸೃಷ್ಟಿ ಮಾಡಿ ಇವತ್ತು ಮತ್ತು ಮಗನ ಮುಗಿಸಿದ್ದು ಅದಕ್ಕೂ ತುಂಬ ಅಪರೂವ ಒಳ್ಳೇದಿದೆ ಒಳ್ಳೆ ತಾನೆ ಈಗ ತಾನು ಬೆಳೆದಿದ್ದು ಹೇಗೆ ಯಾರು ನಮ್ಮನ್ನು ಬೆಳೆಸಿದ್ರು ಅದನ್ನು ನೆನೆಸ್ಕೊಂಡಿದ್ದಾರೆ ಅವರೆಲ್ಲ ಕರೆಸಿದ್ದಾರೆ ಚೆನ್ನಾಗಿದೆ ಅದು ಅದನ್ನು ನೋಡೋಕ್ಕೆ ಚೆನ್ನಾಗಿತ್ತು ನನ್ನ ಕೈಯಿಂದ ಅವರಿಗೆಲ್ಲ ಗೌರವ ಸಲ್ಲಿಸಿದ್ದಾರೆ ನಮ್ಮನ್ನು ಬೆಳೆಸಿದ್ದು ಮೇಷ್ಟ್ರು ಯಾಕಂದರೆ ಒಬ್ಬ ಅನುಭವಸ್ಥ ಇಂಡಸ್ಟ್ರಿಗೆ ಬಂದವನೇ ಇವನಿಂದ ಏನೇನೋ ಅಪಾಯ ಇದೆ ಅಂತ ಮೇಷ್ಟ್ರು ಪ್ರಶ್ನೆ ಬರೆದರು ಆಮೇಲೆ ನಾವು ಪ್ರೂವ್ ಮಾಡ್ತಾ ಹೋದ್ವಿ ಅಂದರೆ ಕನ್ನಡವನ್ನು ಬಿಡದೆ ಉದ್ಯಮವನ್ನು ಬಿಡದೆ ಬ ಸಂಗೀತವನ್ನು ಬಿಡದೆ ಕೆಲಸ ಮಾಡಿದ್ವಿ ಆಮೇಲೆ ಮಹೇಶ್ರು ಒಂದು ಕಾಲಮ್ನಲ್ಲಿ ಬೇರು ಬಿಡುತ್ತಿರುವ ಅಂಶಲೇಖ ಅಂತ ಬರೆದ್ರು ಅಂದರೆ ಮೊದಲು ತಿದ್ದಿ ವಿಶ್ಲೇಷಿಸಿ ಇವನು ಗಟ್ಟಿಧನ ಇಲ್ಲವಾ ಅಂತ ನೋಡಿ ನಮಗೆ ಇಲ್ಲಿ ಮುದ್ರೆ ಹೊತ್ತಿದ್ದಾರೆ ಅವರು ನಮ್ಮನ್ನು ಕಾಪಾಡಿದ್ರು ನಾವು ಇಲ್ಲಿ ಬೆಳೆದ್ವಿ ದಷ್ಟು ಪುಷ್ಟು ಬೆಳೆದಿದ್ದೀವಿ ನಮಗಿನ್ನೇನು ಕೆಲಸ ಯಾರು ಬೆಳೀತಿರ್ತಾರೋ ಅವ್ರು ಬೆಂತಟ್ಟದಷ್ಟೇ ಬೆಳೆದವರೆಲ್ಲ ಇವತ್ತು ರಾಜ್ಯ ಬಿಟ್ಟು ಭಾಷೆ ಬಿಟ್ಟು ಆಡ್ತಾ ಇದ್ದಾರೆ ಅನ್ನೋದು ಕೂಡ ಎಲ್ಲಿ ಹೋಗ್ತಾರೆ ಹೋದ್ಮೇಲೆ ಬಂದೇ ಬರ್ತಾರೆ ಅಲ್ಲಪ್ಪ ನಾಸಾದಲ್ಲಿ ಕರ್ನಾಟಕದ ಒಬ್ಬ ಸೈಂಟಿಸ್ಟ್ ಇರ್ತಾನೆ ಅವನು ಚಂದ್ರಲೋಕ ಇಂದ್ರಲೋಕ ಎಲ್ಲ ಮಾತಾಡ್ತಾನೆ ಎಪ್ಪತ್ತು ವಯಸ್ಸಾದ ತಕ್ಷಣನೇ ಏ ನಮ್ಮೂರ್ಗೆ ಹೋಗೋಣ ನಡಿ ಅಲ್ಲಿ ಇದ್ದಾಳೆ ಅಲ್ಲೊಂದು ಮಾಸ್ತಿ ಕಲ್ಲಿದೆ ನಮ್ಮ ತಿಥಿ ಅಂತ ಹೇಳ್ಕಂಡಿ ಬರ್ತಾರೆ ಎಲ್ಲೋದ್ರೂ ಹುಟ್ಟಿದವರು ಬರಲೇಬೇಕು ಈ ಪ್ಯಾನ್ ಇಂಡಿಯಾ ಸಿನ್ಮಾ ಅಂತ ಬಂದಾಗಿಂದನೇ ಅಂದ್ರೆ ನಮ್ಮ ಕರ್ನಾಟಕ ಸಿನ್ಮಾಗಳ ಹೀರೋಗಳು ಸೊ ಕೆಲವು ಸೂಪರ್ ಸ್ಟಾರ್ ಗಳು ಅಂತ ಅನ್ಸ್ಕೊಂಡ್ರು ಬರೀ ಪ್ಯಾನ್ ಇಂಡಿಯಾ ಮಾಡ್ತಾ ಇರೋದ್ರಿಂದನೇ ಸಿನ್ಮಾಗಳ ಸಂಖ್ಯೆ ಅವರು ಸಂಖ್ಯೆ ಕಮ್ಮಿ ಆಗ್ತಿರೋದು ಮತ್ತೆ ಕನ್ನಡ ಸಿನ್ಮಾ ಎಲ್ಲೋ ಒಂದ್ ಕಡೆ ಅದರಿಂದ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರೋದು ಅಂತ ಸ್ವಲ್ಪ ಏನು ಬೇಕಾದಷ್ಟು ಪ್ರಾಬ್ಲಮ್ ಆಗಿದೆ ಈ ಎರಡು ತಪ್ಪಿದೆ ನಮ್ಮ ಚೇಂಬರ್ನವರು ನಾವು ಕೂತ್ಕಡೆ ಎಲ್ಲ ಬರುತ್ತೆ ಅಂತ ಅವ್ರು ತಿಳ್ಕೊಂಡವ್ರೆ ಆದರೆ ಚೇಂಬರ್ ಕೆಲಸ ಏನು ಅಂದರೆ ಇವತ್ತು ಇಂದ್ರಜಿತ್ ಮಾಡಿದ್ರಲ್ಲ ತಾವು ಬೆಳೆದವ್ರನ್ನ ಅಲ್ಲಿ ಸನ್ಮಾನಿಸೋದಲ್ಲ ಚೇಂಬರ್ ಕೂಡ ಅದೇ ಮಾಡಬೇಕು ಇನ್ನೂರಿಂದ ಇನ್ನೂರ ಇವತ್ತು ಡೈರೆಕ್ಟರ್ಸ್ ಇವತ್ತು ಕೆಲಸ ಮಾಡ್ತಾಯವ್ರೆ ಅವ್ರನ್ನೆಲ್ಲ ತಮ್ಮ ತೆಕ್ಕೆಗೆ ತಗೊಳ್ಬೇಕು ಅವ್ರನ್ನ ಗೌರವಿಸ್ಬೇಕು ಅವ್ರನ್ನ ಸನ್ಮಾನಿಸ್ಬೇಕು ಅವ್ರ ಬೆನ್ ತಟ್ಟಬೇಕು ಅವರ ಸಮಸ್ಯೆಗಳನ್ನು ಕೇಳಬೇಕು ಯಾಕೆ ಅವರು ಚಿಕ್ಕ ಚಿಕ್ಕ ಚಿತ್ರಗಳಿಗೆ ಚಲನಚಿತ್ರಗಳ ರಂಗಮಂದ್ರಿಗೆ ಸಿಗ್ತಾಯಿಲ್ಲ ಅಂತ ಅವ್ರಿಗೆ ಪರಿಹಾರ ಕೊಡಬೇಕು ಇವೆಲ್ಲ ಕೆಲಸ ಮಾಡಿದ್ರೆ ಚಿಕ್ಕ ಚಿಕ್ಕ ಚಿತ್ರಗಳಿಗೆ ಜನಗಳು ಬರ್ತಾರೆ ಬರಲ್ಲ ಅಂತಲ್ಲ ಏಕಾಏಕಿ ದೊಡ್ಡ ಸಿನಿಮಾದವರು ಚಿತ್ರಗಳಿಗೆ ಚಿತ್ರಗಳನ್ನು ಕೊಡಲಿಲ್ಲ ಅಂದ ಮಟ್ಟಕ್ಕೆ ಜೊತೆಗೆ ನಂಬರ್ ಆಫ್ ಫಿಲ್ಮ್ಸ್ ಜಾಸ್ತಿ ಆಗಿದ್ದಕ್ಕೆ ಸ್ವಲ್ಪ ದಿವಸ ಚಿತ್ರಮಂದಿಗಳು ಬಣಬಣ ಅಂತ ಇದ್ದಾವೆ ಜೊತೆಯಲ್ಲಿ ಓ ಟಿ ಟಿಗಳು ಮೊಬೈಲ್ಗಳು ಇವೆಲ್ಲ ದೊಡ್ಡ ಗಲಾಟೆ ನಡೀತಾ ಇದೆ ಇಷ್ಟೆಲ್ಲ ಆದರೂ ಕೂಡ ಇಷ್ಟೆಲ್ಲ ಆದರೂ ಕೂಡ ಸಿಂಗಲ್ ಥಿಯೇಟ್ರ್ಗಳಿಗೆ ಜೀವ ಇದೆ ಸಿಂಗಲ್ ಥಿಯೇಟರ್ಗಳ ಜೀವ ಇದೆ ಅವುಗಳನ್ನ ಗಟ್ಟಿಗೊಳಿಸೋದಕ್ಕೆ ಈಗ ನಮ್ಮ ಸಮರ್ಥ ಹೀರೋಗಳು ಅವರು ನಿರ್ಮಾಪಕರಿಗೆ ಅನುಕೂಲವಾಗೋ ಥರ ನಡ್ಕೊಳ್ಬೇಕು ಪ್ರತಿಯೊಬ್ಬ ನಿರ್ಮಾಪಕರಿಗೆ ಅನುಕೂಲ ಆಗಬೇಕು ನೀವು ಸಿನಿಮಾ ಮಾಡು ತಮ್ಮ ಸ್ವಲ್ಪ ಕಡಿಮೆ ದುಡ್ಡು ಕೊಡು ಮೊದಲು ಸಿನಿಮಾ ರಿಲೀಸ್ ಮಾಡಿಬೇಕು ಅಂಬರೀಷ್ ಅವ್ರು ಮಾಡ್ತಿರ್ತೀವಿ ಶ್ರೀನಾಥ್ ಅವ್ರು ಮಾಡ್ತಿರ್ಲ್ವೇ ಅನಂತ ಮಾಡ್ತಿರ್ಲಿಲ್ವೇ ಅವ್ರು ಏನು ಮಾಡೋರು ಸಿನಿಮಾಗಳು ಬದಲು ಆಗಲಿ ಅನ್ನೋರು ಎಲ್ಲ ಸಿನಿಮಾ ನಾನೇ ಮಾಡ್ತೀನಿ ಎಲ್ಲ ದುಡ್ಡು ನನಗೇ ಬೇಕು ಸಿನಿಮಾದಲ್ಲಿ ಯಾರು ಇರಬಾರ್ದು ನಾನೇ ಇರ್ತೀನಿ ಅಂದರೆ ಥಿಯೇಟ್ರಲ್ಲಿ ಜನ ಎಲ್ಲಿರ್ತಾರೆ ಅದರಿಂದ ಸಿನಿಮಾ ಅಂದರೆ ಅದು ಅಭಿರುಚಿಗಳ ದೊಡ್ಡ ಸಂಗಮ ಅಲ್ಲಿ ಅಕ್ಕ ಅಣ್ಣ ತಂಗಿ ಚಿಕ್ಕಪ್ಪ ದೊಡ್ಡಪ್ಪ ತಾತ ಮುತ್ತಾತ ಎಲ್ಲರೂ ಸಿನಿಮಾದಲ್ಲಿ ಇರಬೇಕು ಅದರೇ ಇದ್ರೆ ಅದೇ ಅದೊಂದು ಅದೊಂದು ಇದ್ರೆ ಆಗಲ್ಲ ಅದರಿಂದ ಸ್ವಲ್ಪ ದಿವಸ ಈ ಖಾರ ಹೋಗುತ್ತೆ ಕಪ್ಪಲೆ ಮೂಡ ಕರಗಿಲೆ ಬೇಕು ಆಗಸದಿಂದ ಕನ್ನಡ ಚಿತ್ರವನ್ನು ತುಳಿಯೋ ಕೆಲಸ ಮಾಡ್ತಾ ಇದ್ದೀರಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಹಾಂ ಹೌದು ಸೊ ಅದು ಯಾವ ಥರ ಹೇರಲಿಲ್ಲ ಹೌದು ಕನ್ನಡ ಚಿತ್ರ ಕೆಲವೊಬ್ಬರು ತುಳಿಯೋ ಅಂದರೆ ಅದನ್ನು ನಾಶ ಮಾಡೋಕ್ಕೆ ತುಳಿಯೋ ರೀತಿ ಆ ಕನ್ನಡ ಚಿತ್ರ ಅಂಗಲ್ಲ ಕರ್ನಾಟಕ ಕನ್ನಡ ಭಾಷೆ ಕನ್ನಡ ಭಾಷೆ ಕನ್ನಡ ಭಾಷೆ ಕನ್ನಡ ಭಾಷೆ ಈಗ ಕರ್ನಾಟಕದಲ್ಲಿ ಕುವೆಂಪು ಬಗ್ಗೆ ಮಾನವಾಗಿ ಮಾತಾಡ್ತಿದ್ದಾಗ ಏನು ಮಾಡ್ತಿದ್ರಿ ಕನ್ನಡಿಗರೆಲ್ಲ ಸುಮ್ರ ಇದ್ರಲ್ವ ಮುಂದುವರೆದು ಕನ್ನಡ ಭಾಷೆ ಇಲ್ಲಿ ಮುಖ್ಯವೇನಲ್ಲ ಶಿಕ್ಷಣದಲ್ಲಿ ಅಂತ ಹೇಳ್ತಿದ್ದಾಗ ಏನು ಮಾಡ್ತಿದ್ರಿ ನೀವೆಲ್ಲ ಸುಮ್ನೆ ಇದ್ರಿ ಏನರ್ಥ ಅದು ಮುಂದೊಂದು ದಿವಸ ಕನ್ನಡಕ್ಕೆ ಇಲ್ಲಿ ಪ್ರಾಶಸ್ತ್ಯ ಇಲ್ಲದ ಹಾಗೆ ಮಾಡುವ ಹುನ್ನಾರಗಳಿದೆ ಕನ್ನಡವನ್ನು ಕಟ್ಟಿದ ಕೈಗಳೇ ಕನ್ನಡದ ನಡುವನ್ನು ಮೂರಿತಿವೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ